ಶಾಸಕ ಜಿ.ಹೆಚ್. ಶ್ರೀನಿವಾಸ್ ರಿಂದ ಇಂದಿರಾ ಕ್ಯಾಂಟೀನ್ ಖಾಸಗಿ ಬಸ್ ನಿಲ್ದಾಣ ಉದ್ಘಾಟನೆ. ಅಜ್ಜಂಪುರ ಸರ್ಕಾರದ ಮುಖ್ಯ ಯೋಜನೆಯಾದ ಇಂದಿರಾ ಕ್ಯಾಂಟೀನ್ ಅನ್ನು ಖಾಸಗಿ ಬಸ್ ನಿಲ್ದಾಣದ ಮುಂಭಾಗ ಇಂದು ಪಟ್ಟಣ ಪಂಚಾಯಿತಿ ಸಹಯೋಗದೊಂದಿಗೆ ಶಾಸಕ ಜಿ.ಹೆಚ್. ಶ್ರೀನಿವಾಸ್ ಉದ್ಘಾಟಿಸಿ ಮಾತನಾಡಿ, ಕಾರ್ಮಿಕರು, ಬಡವರಿಗೆ ಇಂದಿರಾ ಕ್ಯಾಂಟೀನ್ನಿಂದ ಅತ್ಯಂತ ಕಡಿಮೆ ಹಣಕ್ಕೆ ತಿಂಡಿ ಊಟ ದೊರೆಯುತ್ತಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕನಸಿನ ಕೂಸಾಗಿದೆ. ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ರವರು ನಮ್ಮ ಬೇಡಿಕೆಗೆ ತಕ್ಷಣ ಸ್ಪಂದಿಸಿ ಅಜ್ಜಂಪುರಕ್ಕೆ ಇಂದಿರಾ ಕ್ಯಾಂಟೀನ್, ಖಾಸಗಿ ಬಸ್ ನಿಲ್ದಾಣ ನವೀಕರಣ ಇನ್ನಿತರ ಕಾಮಗಾರಿಗೆ ಅನುದಾನ ನೀಡಿದ್ದು, ಪಟ್ಟಣಕ್ಕೆ ಅತಿ ಹೆಚ್ಚು ಅನುದಾನ ನೀಡಿರುವೆ ಎಂದರು. ಇಂದಿರಾ ಕ್ಯಾಂಟೀನ್ ಯೋಜನಾ ಸಮಿತಿ ಅಧ್ಯಕ್ಷ ಪ್ರಸನ್ನ ಮಾತನಾಡಿ, ನಾನು ಸಮಿತಿ ಅಧ್ಯಕ್ಷನಾದ ಮೊದಲ ಕ್ಯಾಂಟೀನ್ ಉದ್ಘಾಟನೆ ಇದಾಗಿದ್ದು, ಸಾರ್ವಜನಿಕರು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ಅದರೊಂದಿಗೆ ಇಂದಿರಾ ಕ್ಯಾಂಟೀನ್ ಆಹಾರ ಗುಣಮಟ್ಟದಲ್ಲಿ ಸಮಸ್ಯೆಯಾದರೆ ಶಾಸಕರ ಅಥವಾ ನಮ್ಮ ಗಮನಕ್ಕೆ ತರಬೇಕೆಂದರು. ವಾಸ್ತವಿಕವಾಗಿ ಮುಖಂಡ ಜಿ ನಟರಾಜ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಎಜಿ ರೇವಣ್ಣ, ಸದಸ್ಯರಾದ ಎಆರ್ ಅಣ್ಣಪ್ಪ, ಜೋಗಿ ಪ್ರಕಾಶ್, ನಿಸ್ಸಾರ್ ಅಹಮದ್, ತೀರ್ಥಪ್ರಸಾದ್, ಸುಮಲತಾ, ಮಲ್ಲಿಕಾರ್ಜುನ್, ಮುಖಂಡ ಮಡಿವಾಳ ತಿಪ್ಪೇಶ್ ಇತರರು ಮಾತನಾಡಿದರು. ಕೆಡಿಪಿ ಸಮಿತಿ ಪದಾಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಸಾರ್ವಜನಿಕರು ಇತರರು ಇದ್ದರು. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, ಟಿವಿ ತರ್ಟೀನ್ ಕರ್ನಾಟಕ. ಶಾಸಕ ಜಿ.ಹೆಚ್. ಶ್ರೀನಿವಾಸ್ ರಿಂದ ಇಂದಿರಾ ಕ್ಯಾಂಟೀನ್ ಖಾಸಗಿ ಬಸ್ ನಿಲ್ದಾಣ ಉದ್ಘಾಟನೆ. ಅಜ್ಜಂಪುರ ಸರ್ಕಾರದ ಮುಖ್ಯ ಯೋಜನೆಯಾದ ಇಂದಿರಾ.
ಒಂದು ಒಳ್ಳೆಯ ವಿಚಾರ. ಯಾಕೆಂತಂದ್ರೆ ಅದು ಅಕ್ಷಯ ಪಾತ್ರ ಇದ್ದಂಗೆ ಐದು ರೂಪಾಯಿಗೆ ತಿಂಡಿ ಮತ್ತೆ ಹತ್ತು ರೂಪಾಯಿಗೆ ಊಟ ಕೊಡುವಂತ ವಿಚಾರ ಸಿದ್ದರಾಮಯ್ಯನವರು ಇಲ್ಲ ಇಂದಿರಾ ಕ್ಯಾಂಟೀನ್ ಅನ್ನು ಹೋದ್ ಸರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿಮೂರಿಂದನೇ ಅದು ಜಾರಿ ತಂದಿದ್ರು. ನಮಗೆ ತಡವಾಗಿ ಈ ಈ ಪೀರಿಯಡ್ ನಲ್ಲಿ ಬಂತು.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಅದು. ನಮ್ಮ ನಾಯಕರು, ನಮ್ಮ ಸ್ನೇಹಿತರು ಶ್ರೀನಿವಾಸ ಅಣ್ಣವರ ಒಂದು ಸಮಾರಂಭದಲ್ಲೇ ಮೊದಲನೇ ಕಾರ್ಯಕ್ರಮಕ್ಕೆ ಬಂದೇನೆ ಬಹಳ ಸಂತೋಷ ನನಗೆ. ಈ ಒಂದು ಏನು ಈ ಒಂದು ಸಮಿತಿ ಅಧ್ಯಕ್ಷ ಆಗಲಿಕ್ಕೆ ನನಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರಿಗೆ, ಪೌರಾಡಳಿತ ಸಚಿವರಾದ ಆ ಒಂದು ಕ್ಯಾಂಟೀನ್ಗಳಲ್ಲಿ ಇಲ್ಲ. ಒಂದು ಕಾರಣ ನಾನು ಅಜ್ಜ ನೀವು ಹೋದ್ರೆ ತಾನೇ ಕೇಳ್ಬೋದು, ಏನ್ ಮಾಡಿದ್ಯಪ್ಪ, ಹೆಂಗಿದೆ ಏನು ಅಂತ ಹೇಳಿದ್ರೆ ಎಚ್ಚೆತ್ತಂತಾರೆ. ನೀವು ಯಾರು ಹೋಗ್ದಲೆ ಅದು ನಿಜವಾಗ್ಲೂ ನೀವು ಅಡುಗೆ ಮನೆ ನೋಡೋದು ಎಷ್ಟು ಸುರಕ್ಷಿತವಾಗಿ ಎಲ್ಲ ಕಾಪಾಡ್ಕೊಂಡು ನೀವು ಒಳಗೆ ಹೋಗೆಲ್ಲ ನೋಡ್ಕೊಂಡು ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತವಾಗ್ಲೂ ಯಾರು ಕಾಂಟ್ರಾಕ್ಟ್ ತಗೊಂಡಿರ್ತಾರೋ ಚೆನ್ನಾಗಿ ನಡೆಸ್ತಾನೆ. ನೀವೇ ಹೋಗ್ದಲೆ ಕೈ ಬಿಟ್ರೆ ಅದು ಮಾಮೂಲಿ ಹೇಗಿದೆ.
ಕ್ಯಾಂಟೀನು ತುಂಬಾ ದಿವಸದಿಂದ ಯಾವಾಗ ಓಪನ್ ಆಗುತ್ತೆ ಯಾವಾಗ ಓಪನ್ ಆಗುತ್ತೆ ಅಂತ ಹಳ್ಳಿ ಜನ, ನಮ್ಮ ಗ್ರಾಮದ ಜನ, ಎಲ್ಲ ಕೂಲಿ ಕಾರ್ಮಿಕರೆಲ್ಲ ನೋಡ್ತಾ ಇದ್ರು. ಇದು ಇವತ್ತು ಶಾಸಕರು ಬಂದು ಓಪನ್ ಮಾಡಿಕೊಟ್ಟಾರೆ. ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಸುವನ್ನು ಹಸುವು ಉಣ್ಣಿಸೋ ಕೆಲಸ ಮಾಡ್ತಾರೆ. ಮತ್ತು ಈ ಕಾರ್ಯಕ್ರಮಕ್ಕಾಗಿ ಹಾಗೂ ವಿದ್ಯಾರ್ಥಿಗಳಿವರಿಗೂ ಹಸಿವು ಮತ್ತು ಮುಕ್ತ ಕಾರ್ಯಕ್ರಮವನ್ನು ಹಾಗೂ ಶಾಸಕರು ಅಜ್ಜಂ ಪ್ರಗತಿಯನ್ನು ಇಟ್ಟುಕೊಂಡು ನಾನು ಮೂರು ಎಕರೆ ಜಾಗ ಕೊಡ್ತೀನಿ, ಮುಂದೆ ನಮ್ಮ ಊರಿನ ಗ್ರಾಮಸ್ಥರಿಗೆ, ಬಡವರಿಗೆ ಮನೆ ಕಟ್ಟಿಸ್ಕೊಡ್ಬೇಕಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮೂರು ಎಕರೆ ಜಾಗ ಇದೆ, ಕೊಡ್ತೀವಿ ಶಾಸಕರೇ, ನಮ್ಮ ಮನೆ ಕಟ್ಟಿಸ್ಕೊಡ್ಬೇಕು ನಮ್ಮ ಜನಕ್ಕೆ ಅಂತ ಹೇಳುತ್ತಾ ಈ ಎರಡು ಮಾತನಾಡಲು ಅವಕಾಶ.
ಸ್ನೇಹಿತರಾದ ಎಂ ಜೆ ಕುಮಾರ್ ಅವರೇ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಅವರೇ, ಅಜ್ಜಂಪುರ ಇಂದಿರಾ ಕ್ಯಾಂಟೀನ್ ಅನ್ನ ಕೊಡುಗೆಯಾಗಿ ನೀಡಿರುತ್ತಾರೆ. ಅವರಿಗೆ ಈ ಹಿಂದೆ ಹಲವಾರು ಬಿರುದುಗಳನ್ನ ನೀಡಿದ್ದಾರೆ ಇಲ್ಲಿ ಅಜ್ಜಂಪುರದ ಜನತೆ, ತರೀಕೆರೆ ಕ್ಷೇತ್ರದ ಜನತೆ. ರಸ್ತೆಗಳ ರಾಜ ಹಾಗೂ ಅಜ್ಜಂಪುರ ತರೀಕೆರೆ ಕ್ಷೇತ್ರದ ಭಗೀರಥ ಅಂತೇಳಿ ಬಿರುದುಗಳನ್ನ ನೀಡಿದರೆ, ಅದ್ರ ಜೊತೆಲೆ ಇನ್ನೊಂದು ಬಿರುದನ್ನ ನಮ್ಮ ಅಜ್ಜಂಪುರದ ಪಟ್ಟಣ ಪಂಚಾಯತಿ ವತಿಯಿಂದ ಅನ್ನದಾತ ಶ್ರೀನಿವಾಸ್ ಅವರು ಅಂತೇಳಿ ಈ ಸಮಯದಲ್ಲಿ ಹೇಳಿ ಬಯಸ್ತೀನಿ. ಹಾಗೂ ಇದೇ ತರ ಇನ್ನು ಇನ್ನು ಎರಡೂವರೆ ವರ್ಷ ಬಾಕಿ ಅವರ ಅವಧಿ ಇದೆ, ಶಾಸಕರ ಅವಧಿ. ಆ ಅವಧಿನಲ್ಲಿ ಇನ್ನು ಅಜ್ಜಂಪುರಕ್ಕೆ.
ಬಗ್ಗೆ ಕ್ಲೀನಾಗಿ ಜನ ನೀಟಾಗಿ ಕ್ಲೀನಾಗಿ ಓಡಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಸೆಲೆನ್ ಅವರ ಹೆಸರು ಹೇಳಬೇಕು. ಹಾಗೆ ಎಲ್ಲಿ ಇನ್ನು ಎಲ್ಲೂ ಕೆಲಸ ಆಗ್ತಿಲ್ಲ ಕೆಲಸ ಆಗ್ತಿಲ್ಲ ಅಂತ ಹೇಳ್ತಾರೆ. ಅಜ್ಜಂಪುರದಲ್ಲಿ ಏನು ಕೆಲಸ ಬೇಕಾದ್ರೂ ಕೇಳಿ ಅವ್ರ ಹತ್ರ ಪಡ್ಕೋಬಹುದು, ಯಾವಾಗ ಹೋದ್ರೂ ಸಿಗ್ತಾರೆ. ಹಾಗೆ ಈಗ ಮುಂದಿನ ದಿನಗಳಲ್ಲಿ.
ಅದಕ್ಕೆ ಇಂದಿರಾ ಕ್ಯಾಂಟೀನು ಭಾರಿ ಅತ್ಯಂತ ಅವಶ್ಯಕತೆ ಇರುವಂತ ಅವಶ್ಯಕತೆ ಇರುವಂಥದ್ದು. ಹಾಗಾಗಿ ಏನು ಆಗಸ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಸಾವಿರಾರು ಸಂಖ್ಯೆ ಹೊರಗಡೆಯಿಂದ ಬರ್ತಕ್ಕಂಥ ಜನಗಳು ಇಲ್ಲಿ ಏನು ಎಲ್ಲಿ ಬೇಕಲ್ಲಿ ಊಟ ಮಾಡೋದು ಮಾಡೋದು ಮಾಡ್ಕೊಂತ ಬರ್ತಾ ಇದ್ರು. ಇದೊಂದು ಅವಕಾಶ ಚೆನ್ನಾಗಿದೆ. ಆಮೇಲೆ ನಮ್ಮ ಅಜ್ಜಂಪುರ ಪಟ್ಟಣಕ್ಕೂ ಅತ್ಯಂತ ಅವಶ್ಯಕತೆ ಇರುವಂತ ಒಂದು ಇಂದಿರಾ ಕ್ಯಾಂಟೀನು ಭಾರಿ ಅವಶ್ಯಕತೆ ಇರುವಂಥದ್ದು. ಹಾಗಾಗಿ ನಮ್ಮ ಶಾಸಕರು ಇದನ್ನ ಮನದಲ್ಲಿ ಇಟ್ಕೊಂಡು ಈ ಒಂದು ಇಂದಿರಾ ಕ್ಯಾಂಟೀನ್ನ ತಂದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಅಜ್ಜಂಪುರ ಅಭಿವೃದ್ಧಿ ಆಗೋದಕ್ಕೆ ಭಾರಿ ಶ್ರಮ ವಹಿಸಿದ್ದಾರೆ ನಮ್ಮ ಶಾಸಕರು. ಇನ್ನು ಮುಂದೂ ಕೂಡ ಎರಡೂವರೆ ವರ್ಷ ನಮ್ಮ ಜೊತೆಗಿದ್ದು ಅಜ್ಜಂಪುರನ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ತಾರೆ ಅಂತ ಹೇಳ್ತಾ ನನಗೆ ಮಾತಾಡ.
ದಲ್ಲಿ ಐತಿಹಾಸಿಕ ದಿನ ಅಂದ್ರೆ ತಪ್ಪಾಗಕ್ಕಿಲ್ಲ. ಕಾರಣ ಬಡವರಿಗೋಸ್ಕರ, ಸಾಮಾನ್ಯ ಜನರಿಗೋಸ್ಕರ ಏನು ದಿನನಿತ್ಯ.
ಅಜ್ಜಂಪುರದಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿದೆ ಈ ಸರ್ಕಾರ ಬಂದ ಮೇಲೆ. ನಾನು ಮೊದಲನೇ ಅಧಿವೇಶನದಲ್ಲಿ ಮೊದಲನೇ ಅಧಿವೇಶನದಲ್ಲಿ ನನಗೆ ಕೇಳಿದ್ರು, ರೀ ಇಂದಿರಾ ಕ್ಯಾಂಟೀನ್ ನನಗೂ ಹೊಡೆದ್ರು, ಅಜ್ಜಂಪುರದ ಯಾರೋ ಫೋನ್ ಮಾಡಿದ್ರು, ಇಂದಿರಾ ಕ್ಯಾಂಟೀನ್ ಕೇಳೋದ್ರು. ಸರಿ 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 ಅಂತೇಳಿ ಅವಾಗ ಲೆಟರ್ ಮಾಡಿಸಿ ಕೊಟ್ಟೆ. ಕೂಡಲೇ ಮಂಜು ಕೂಡಲೇ ಕ್ರಮ ತೆಗೆದುಕೊಳ್ಳಿ ಬರೆದ್ರು ಬೈರತಿ ಸುರೇಶ್ ಅವರು. ಹದಿಮೂರನೇ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಲಿ ಹನ್ನೆರಡು ಏಳು ಇಪ್ಪತ್ತ್ಮೂರರಲ್ಲಿ ಬರೆದ್ರು. ಬರೆದಾದ್ಮೇಲೆ ಅದು ಏನೇನೋ ಆಗಬೇಕು, ಅದೆಲ್ಲ ಮೊದ ಮೊದಲೇ ನಂದೇ ಫಸ್ಟು ಈ ಸರ್ಕಾರ ಬಂದ ಮೇಲೆ. ಹಿಂದಿನ ಸರ್ಕಾರದಲ್ಲಿ ಅದನ್ನೆಲ್ಲ ಹಾಳು ಮಾಡಿಬಿಟ್ರು. ಯಾಕೆ ಬಡವರು ಬಡವ್ತಿರತಕ್ಕಂಥ ಇದಕ್ಕೆ ಕಲ್ಲು ಹಾಕೋದ್ರು ಅಂತ ಹೇಳ್ಬೋದು ಎದುರು ಹಿಂದಿನ ಸರ್ಕಾರದವರು. ಅದು ಯಾರು ಬಡವರು, ಹೆಚ್ಚಿನ ಭಾಗ ಬಡವರೇ ಅಲ್ಲಿ ಹೋಗ್ತಾ ಇದ್ದಿತ್ತು, ಕೂಲಿ ಕಾರ್ಮಿಕರು. ಅದಕ್ಕೆ ಕಲ್ಲು ಹಾಕೋದ್ರು. ಮತ್ತೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಅನ್ನದಾತ ಅಂದ್ರೆ ನಾವಲ್ಲ ಅನ್ನದಾತ, ಸಿದ್ದರಾಮಯ್ಯನವರು ಅನ್ನದಾತ. ಅವರು ಜನರ ಕಷ್ಟ ನೋಡಿ ಇದನ್ನ ಇಂದಿರಾ ಕ್ಯಾಂಟೀನನ್ನ ಮತ್ತೆ ಪುನರ್ಜೀವನ ಗಳಿಸಿದ್ದಾರೆ ಎಲ್ಲ. ಜೊತೆಗೆ ನಾವು ಏನು ಈ ಒಂದು ಅಜ್ಜಂಪುರದಲ್ಲಿ ಬಹಳ ಮುಖ್ಯವಾಗಿ ಕುಡಿಯೋ ನೀರಿನ ಪೈಪ್ಲೈನ್ ಎಲ್ಲ ಆಗಿದೆ. ಅದಕ್ಕೆ ನಮಗೆ ನೀರು ಬರ್ತಕ್ಕಂಥದ್ದು, ಭದ್ರಾ ನೀರು ಬರ್ತಕ್ಕಂಥದ್ದು ತಡ ಆಗ್ತದೆ. ತಡ ಆಗೋದ್ರಿಂದ ಈಗ ಇರುವಂಥ ಟ್ಯಾಂಕ್ಗಳಿಗೆ ನೀರು ತುಂಬಿಸೋಕ್ಕೆ ನಾವು ಮುಖ್ಯಮಂತ್ರಿಗಳು ನನಗೆ ಕೊಟ್ಟಂಥ ಐವತ್ತು ಕೋಟಿಯಲ್ಲಿ ಮೂವತ್ತೈದು ಲಕ್ಷ ಹಣವನ್ನು ಈ ಒಂದು ಕಾಮಗಾರಿಗೆ ಹಾಕಿದ್ದೀವಿ. ಈಗ ಟಾಸ್ಕ್ ಫೋರ್ಸ್ನಲ್ಲಿ ಈಗ ಒಂದು ಸೈನ್ ಮಾಡಿದ್ರೆ ಅದಕ್ಕೆ ಒಂದು ಕೋಟಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಟಾಸ್ಕ್ ಫೋರ್ಸಲ್ಲೂ ಕೂಡ ಕೊಟ್ಟಿದ್ದೀವಿ. ಒಟ್ಟು ಮೂವತ್ತಾರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿನ ಈ ಒಂದು ಏನು ಹೊಸದಾಗಿ ಟ್ಯಾಂಕ್ಗಳು ಕಟ್ಟಿದ್ದೀವಿ, ಆ ಟ್ಯಾಂಕ್ಗಳಿಗೆ ನೀರು ಹರಿಸಿ ಎಲ್ಲರಿಗೂ ಮನೆ ಮನೆಗೆ ಏನು ಕನೆಕ್ಷನ್ ಕೊಟ್ಟಿದ್ದಾರೆ ಅದನ್ನ ಪ್ರಾರಂಭ ಮಾಡತಕ್ಕಂಥ ಕೆಲಸವನ್ನ ಅದು ಕೊಟ್ಟಿದ್ದೀವಿ. ಆ ಹಣವನ್ನು ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಿಗೆ ಕಾಮಗಾರಿ ಕೈಗೊಳ್ಳಲಿಕ್ಕೆ ಕೊಟ್ಟಿದ್ದೀವಿ ಅನ್ನೋ ಮಾತುಗಳನ್ನು ಹೇಳ್ತಾ, ಜೊತೆಗೆ ಇಲ್ಲಿ ತಾಲೂಕ್ ಮಾಡಿದ್ರಿಂದ ಬಹಳ ಅನುಕೂಲ ಆಗಿದೆ ಅಜ್ಜಂಪುರ ಜನತೆಗೆ. ಇವತ್ತು ತಾಲೂಕ್ ಮಾಡೋದ್ರಿಂದ ಇವತ್ತು ತಾಲೂಕ್ ಕಚೇರಿ ಆಗ್ತಾ ಇದೆ. ಇಂದಿರಾ ಕ್ಯಾಂಟೀನ್ ಬಂದಿದ್ದಕ್ಕೂ ತಾಲೂಕು ಆಗಿದ್ದಕ್ಕೆ ಇಂದಿರಾ ಕ್ಯಾಂಟೀನ್ ಬಂದಿದ್ದು. ಇವತ್ತೇನಾದ್ರೆ ಹಾಸ್ಪಿಟ್ಲ್ ಅಭಿವೃದ್ಧಿ ಆಗುತ್ತೆ ಅಂದ್ರೆ ತಾಲೂಕ್ ಮಾಡಿದ್ದಕ್ಕೆ. ಇವತ್ತೇನಾದ್ರೆ ಕ್ರೀಡಾಂಗಣ ಆಗ್ತಿದೆ ಅಂದ್ರೆ ತಾಲೂಕ್ ಮಾಡಿದ್ದಕ್ಕೆ. ಇವತ್ತು ಐವತ್ತು ಲಕ್ಷ ಕೊಡ್ತಾರೆ ಅಂಬೇಡ್ಕರ್ ಭವನಕ್ಕೆ ಅಂದ್ರೆ ತಾಲೂಕು ಆಗಿದ್ದಕ್ಕೆ. ಸೊ ತಾಲೂಕ್ ಮಾಡೋದ್ರಿಂದ ಬಹಳ ಬಹಳ ಉಪಯೋಗ ಅಜ್ಜಂಪುರ. ನಮ್ಮಲ್ಲಿ ನಿವೇಶನ ಇಲ್ಲ. ನಮ್ಮ ನಟರಾಜನ್ ಹೇಳಿದಾಗ ಇಲ್ಲಿ ಯಾವುದೇ ಗೋಮಾಳ ಇಲ್ಲ, ಯಾವ ಜಾಗನೂ ಇಲ್ಲ. ಅದಕ್ಕೆ ಮೂರುವರೆ ಎಕರೆ ಜಾಗ ಇದೆ ಅಂತ ಅಧ್ಯಕ್ಷರು ಹೇಳಿದ್ರು. ಅದನ್ನ ನಾವು ಏನು ಕಸ ವಿಲೇವಾರಿ ಘಟಕ ಮಾಡಲಿಕ್ಕೆ ಕೊಟ್ಟಿದ್ರು ಆ ಜಾಗವನ್ನ ನಾನು ಹೇಳಿದ್ದೀನಿ ಅವರಿಗೆ, ಅಧ್ಯಕ್ಷರಿಗೆ, ಸ್ಲಮ್ ಬೋರ್ಡ್ ಮನೆ ಕಟ್ಟಿಸ್ಕೊಡ್ತೀವಿ ಅಂದ್ರೆ ನಿಮಗೆ ಜಾಗ ಕೊಡ್ತೀವಿ ಅಂತ ಪತ್ರ ಬರೆಯಪ್ಪ ಅಂತ ಹೇಳಿದ್ದೀನಿ. ಕಟ್ಟಿಸ್ಕೊಡ್ತೀವಿ ಅಂದ್ರೆ ಜಾಗ ಕೊಡ್ತೀವಿ, ಕಟ್ಟಿಸ್ಕೊಡಲ್ಲ ಅಂತಂದ್ರೆ ನಿವೇಶನ ಹಂಚ್ತೀವಿ. ಯಾಕೆಂದ್ರೆ ನಮ್ಗೆ ಸುಮ್ಮನೆ ನಾವು ಜಾಗ ಕೊಟ್ಟು ಅವರು ಮನೆ ಕಟ್ಟಿಸ್ಕೊಂಡು ಇಲ್ಲದ್ರೆ ನೆಕ್ಸ್ಟ್ ಇಯರ್ ಕಟ್ಟಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ರೆಸೊಲ್ಯೂಷನ್ ಮಾಡಿ ಅಂತ ಅಧ್ಯಕ್ಷರಿಗೆ ಹೇಳಿದ್ದೀನಿ. ಅದಾದರೆ ಸುಮಾರು ನೂರಿಂದ ಮುನ್ನೂರು ಜನಕ್ಕೆ ಬಡವರಿಗೆ ಮನೆಯನ್ನ ಅಲ್ಲಿ ಕೊಡ್ಬೋದು ಅನ್ನೋತಕ್ಕಂಥ ಮಾತು. ಜೊತೆಗೆ ಇವತ್ತು ಅಗ್ನಿಶಾಮಕ ಠಾಣೆ ಕೆಲಸನೂ ಕೂಡ ಗೌರವಪುರದಲ್ಲಿ ನಡೀತಾ ಇದೆ, ನಿಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ಅನೇಕ ಕೆಲಸ.